ನಿಮಗೆ ಮೈನಿಂಗ್ ಅವ್ರ ಕೇಳಿದ್ರೆ ನಮಗೆ ಸಂಬಂಧ ಇಲ್ಲ, ನಾವು ಪರ್ಮಿಟ್ ಮಾಡ್ತೀವಿ, ನಮಗೆ ತೊಂದರೆ ಇಲ್ಲ. ದಿನ ಬರೋ ದಿನ ಒಂದೊಂದು ಆಫೀಸ್ ಹಾಕ್ಕೊಡ್ತೀವಿ ನಾನು ಪ್ರೋಗ್ರೆಸ್.
ಬಾಗೇಪಲ್ಲಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ತ್ರೈಮಾಸಿಕ ಸಭೆಯಲ್ಲಿ ಶಾಸಕ ಸುಬ್ಬಾರೆಡ್ಡಿ ವಿವಿಧ ಇಲಾಖೆ ಅಧಿಕಾರಿಗಳ ವಿರುದ್ಧ ಗರಂ ಆದರು. ಕೃಷಿ ಇಲಾಖೆಯಲ್ಲಿ ಚೆಕ್ ಡ್ಯಾಂ ನಿರ್ಮಾಣದಲ್ಲಿ ಅವ್ಯವಹಾರ ನಡೆದಿದ್ದು, ಕೇವಲ 15 ಚೆಕ್ ಡ್ಯಾಂ ಪೂರ್ಣಗೊಳಿಸಿದಂತೆ ತೋರಿಸಿ ಬಿಲ್ಗಳನ್ನು ಮಾಡಿದ್ದೀರಿ. ಕೃಷಿ ಉಪಕರಣಗಳನ್ನು ಫಲಾನುಭವಿಗಳಿಗೆ ಸೌಲಭ್ಯಗಳನ್ನು ನೀಡದೆ ಬೆಂಗಳೂರಿನಲ್ಲಿ ವಾಸ ಮಾಡುವವರಿಗೆ ನೀಡಿದ್ದೀರಿ. ಈ ಬಗ್ಗೆ ಸರ್ಕಾರಕ್ಕೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಬರೆಯುತ್ತೇನೆ ಎಂದರು. ಇನ್ನು ಬಡವರಿಂದ ಆಂಬ್ಯುಲೆನ್ಸ್ ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ದೂರು ಬಂದಿದೆ. ಎಪಿಎಲ್ ಕಾರ್ಡ್ದಾರರಿಂದ ಬೇಕಾದರೆ ಹಣ ತೆಗೆದುಕೊಳ್ಳಿ, ಬಿಪಿಎಲ್ ಕಾರ್ಡ್ದಾರರಿಂದ ಹಣ ತೆಗೆದುಕೊಳ್ಳಬೇಡಿ. ಕೆಲವು ಡಾಕ್ಟರ್ಗಳು ಸರ್ಕಾರಿ ಆಸ್ಪತ್ರೆಗೆ ಬರುವ ರೋಗಿಗಳನ್ನು ನೋಡಿ ಸಂಜೆ ತಮ್ಮ ಕ್ಲಿನಿಕ್ಗೆ ಬನ್ನಿ ಎಂದು ಹೇಳುತ್ತಾರೆ ಎಂಬ ಬಗ್ಗೆ ದೂರು ಬಂದಿದೆ. ಈ ಬಗ್ಗೆ ಗಮನ ಹರಿಸಿ. ಪರವಾನಗಿ ಪಡೆದ ಮದ್ಯದಂಗಡಿಗಳು ರಾತ್ರಿ ಸರ್ಕಾರದ ನಿಯಮದಂತೆ ಬಾಗಿಲು ಹಾಕುತ್ತಾರೆ. ಆದರೆ ಹಳ್ಳಿಗಳಲ್ಲಿ ರಾಜಾರೋಷವಾಗಿ ಅಂಗಡಿಯಲ್ಲಿ ಮದ್ಯ ಮಾರಾಟ ಮಾಡುತ್ತಿರುವ ಬಗ್ಗೆ ಅನೇಕ ದೂರುಗಳು ಬಂದಿವೆ. ತಕ್ಷಣ ತನಿಖೆ ಮಾಡಿ ಜೈಲಿಗೆ ಕಳಿಸುವ ಕೆಲಸ ಮಾಡಿ. ಮುಂದಿನ ತ್ರೈಮಾಸಿಕ ಸಭೆಯಲ್ಲಿ ಕನಿಷ್ಠ ಪಕ್ಷ 10 ಮಂದಿಯನ್ನು ಜೈಲಿಗೆ ಕಳಿಸುವ ಕ್ರಮ ಜರುಗಿಸಿ ಎಂದು ಆದೇಶಿಸಿದರು.
ನಿಮ್ಮ ಮೇಲ್ಗಡೆ ಹೆಂಗ್ ಬರುತ್ತೆ?
ಸರ್, ಅದೇ ಸರ್, ಆ್ಯಕ್ಚುಲಿ ತಾವು ಹೇಳ್ದಂಗೆ ನಮಗೆ ಇದು ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಆಯ್ತು, ಬೇರೆ ಬಿಲ್ಡಿಂಗ್ ನೋಡಕ್ ನಿಮ್ಗೆ ಏನು?
3 ಬಾರಿ. ಸರ್, ಅದೇ ಸರ್, ಈಗ ಏನಾಗ್ತದೆ, ನಮಗೆ ಗ್ರೌಂಡ್ ಫ್ಲೋರ್ಗೆ ಅವಶ್ಯಕತೆ ಬೇಕು ಸರ್. ತಾವು ಹೇಳ್ದಂಗೆ ನಾನಿಲ್ಲಿ ಇದು DCC ಬ್ಯಾಂಕಲ್ಲೂ ಕೇಳಿದೆ ಸರ್, ಅದು ಫಸ್ಟ್ ಫ್ಲೋರ್ ಹೇಳ್ತಾ ಇದ್ದಾರೆ ಸ್ವಲ್ಪ.
ಅಲ್ಲಿ ಮಾರೋರ್ನ 10 ಜನರನ್ನು ಹಿಡಿದು ಒಂದೊಂದು ತಿಂಗಳು ಜೈಲಿಗೆ ಕಳಿಸಿ ನೆಕ್ಸ್ಟ್ ಮೀಟಿಂಗ್ ನೀವು ಬರಬೇಕು. ಇಲ್ಲ ಅಂದ್ರೆ ಎಲ್ಲಾದ್ರೂ ಹಳ್ಳಿಗಳಲ್ಲಿ ಮಾಡ್ತಾ ಇದ್ದಾಗ ಖಂಡಿತವಾಗ್ಲೂ ನಾನಂತೂ ಸೀರಿಯಸ್ ಆಗಿ ಅದನ್ನು ಸೀರಿಯಸ್.
ಈ ಸಂದರ್ಭದಲ್ಲಿ ಕೆಡಿಪಿ ಸದಸ್ಯರಾದ ಪಿ ಮಂಜುನಾಥ ರೆಡ್ಡಿ, ರಾಮಕೃಷ್ಣ ಹೆಗಡೆ, ರಘುನಾಥ ರೆಡ್ಡಿ, ರಿಜ್ವಾನ್ ಪಾಷಾ, ಸರಿತಾ, ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಅತೀಕ್ ಪಾಷಾ, ತಹಶೀಲ್ದಾರ್ ಮನೀಷಾ ಮಹೇಶ್ ಪತ್ರಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರಮೇಶ್, ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶಪ್ಪ, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಶೇಷಾದ್ರಿ, ಹಿಂದುಳಿದ ವರ್ಗಗಳ ಇಲಾಖೆ ಸಹಾಯಕ ನಿರ್ದೇಶಕ ಶಿವಪ್ಪ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು. Subbu, E news TV, Bagepalli.
ನಿಮಗೆ ಮೈನಿಂಗ್ ಅವ್ರು ಕೇಳಿದ್ರೆ ನಮಗೆ ಸಂಬಂಧ ಇಲ್ಲ, ನಾವು ಪರ್ಮಿಟ್ ಮಾಡ್ತೀವಿ, ನಮಗೆ ತೊಂದರೆ ಇಲ್ಲ. ದಿನ ಬರೋ ದಿನ ಒಂದೊಂದು ಆಫೀಸ್ ಹಾಕ್ಕೊಡ್ತೀವಿ ನಾನು ಪ್ರೋಗ್ರೆಸ್.